ಅಂದ್ರೆ ಮಿಲ್ಕ್ ಡೈರಿ ಎಲೆಕ್ಷನ್ ಬಂದು ಅಲ್ಲಿ ಜೈ ಜೈ ಎಂದು ಓನಾರ್ ಹಾಕ್ಸ್ಕೊಂಡು ತಪ್ಕೊಂಡು ಬಾಯಿ ಬಾಯಿ ಸಾಯೋವರ್ಗಿರ್ತೀನಿ ಅಂತ ತಪ್ಕೊಂಡ್ರೆ ಮಾತ್ರ ರೈತ ಪರನ ರೀ ಸ್ವಾಮಿ. ಹುಟ್ಟ ರೈತರ್ರಿ, ನಾನೊಬ್ಬ ಕೂಲಿ ಹುಟ್ಟಿರ್ತಕ್ಕಂಥವ್ರಿ, ಹುಟ್ಟ ರೈತರ್ರಿ. ನಿಮಗೆ ಹೇಳಿ ರೈತರ ಪರ ಅಂತ ಹೇಳೋ ಅಗತ್ಯ ಇಲ್ಲ. ರೈತರ ಪರ ಇದ್ದೀವಾ ಇಲ್ಲ ಅಂತೇಳಿ ಮುಂದಿನ ದಿನಗಳಲ್ಲಿ ಕಾದ್ ನೋಡಿ, ರೈತರ ಪರವಾಗಿ ಏನೆಲ್ಲ ಹೋರಾಟ ಮಾಡ್ತೀವಿ ಅಂತ ಕಾದ್ ನೋಡಿ, ಹೌದು ಗೊತ್ತಾಗುತ್ತೆ ರೈತರ ಪರ ವಿರೋಧ ಅಂತ. ತಾವೇ ಹೇಳ್ತಾ ಇದ್ದೀರಿ, ಡೈರಿಯಲ್ಲಿ ತಿಂದವ್ರಿಗೆ ಅವ್ರ ಮನೆ ಹಾಳಾಗೋಗ್ಲಿ, ಶಾಪ ಏನೇ ಆಗ್ತಾ ಇದ್ರು ಅಲ್ಲೇನಪ್ಪ. ನಾನು ನೋಡಿದೆ, ಟಿ ವಿಯಲ್ಲಿ ನೋಡಿದೆ, ನಾನು ಅದಕ್ಕೆ ಭಾಳ ಖುಷಿ ಪಟ್ಟೆ, ಪರ ಇಲ್ಲಪ್ಪ ಮಂಜಣ್ಣ ಗುಡ್ ಅಂತ. ಆದರೆ ಅವರೆಲ್ಲ ಮಾಡಿದ್ರಲ್ಲ, ಸಂತೋಷ. ಆದರೆ ಆ ಹಾಲು ಡೈರಿ ತಿಂದಿದ್ದ ತಗೊಂಡ ಅಡ್ಡಾಡಿ ಇಟ್ಕೊಡ್ತೀನಿ. ಹ್ಞೂ ಆವತ್ತು ನೀವು ಹೇಳಪ್ಪ, ಸಾಯತಂಗ ಹೊಟ್ಟಿಗಿರ್ತೀವಿ, ತಪ್ಕೊಂಡಿರ್ತೀವಿ ಎಲ್ಲ ಹೇಳಿದ್ದೀರಲ್ಲ, ನಾನು ರೆಡ್ಡಾಡಿ ಇಟ್ಕೊಡ್ತೀನಿ. ಇಟ್ಕೊಂಡಿಲ್ಲ ಅಂದರೆ ನಾನು ಅಲ್ಲಿ ನಿರ್ದೇಶಕನಾಗಿರೋದಕ್ಕೆ ನಾಲಾಯಕು ಅಂತ ಆಚೆ ಬರ್ತೇನೆ. ಎಸ್ ಎನ್ ನಾರಾಯಣಸ್ವಾಮಿ ಕೊಟ್ಟು ಹೋರಾಟಗಾರ, ದಾಖಲೆ ಇಲ್ಲದೆ ಮಾತಾಡೋದಿಲ್ಲ. ಇದನ್ನ ನನ್ನ ಬಗ್ಗೆ ಮಾತಾಡುವಾಗ ಅವ್ರು ಎಚ್ಚರಿಕೆಯಿಂದ ಮಾತಾಡಬೇಕು.